ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ ಆಪರೇಟಿವ್ ಬ್ಯಾಂಕ್ಗೆ 8.83 ಕೋಟಿ ರು ನಿವ್ವಳ ಲಾಭ. ನಿವ್ವಳ ಎನ್ಪಿಎ ಶೂನ್ಯಕ್ಕೆ ಇಳಿಸಲು ಗುರಿ. ಆರ್ಥಿಕವಾಗಿ ಸದೃಢ, ವಿತ್ತೀಯ ಶಿಸ್ತಿಗೆ ಒತ್ತು. ಬ್ಯಾಂಕ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಕೆಎಂ ರಂಗಧಾಮ ಶೆಟ್ಟಿ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ 2023-24ನೇ ಸಾಲಿನಲ್ಲಿ 8.83 ಕೋಟಿ ರು ನಿವ್ವಳ ಲಾಭ ಗಳಿಸಿದೆ. ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಕೆಎಂ ರಂಗಧಾಮ ಶೆಟ್ಟಿ ಮತ್ತು ಉಪಾಧ್ಯಕ್ಷ ಡಿಆರ್ ವಿಜಯಸಾರಥಿ ಅವರ ನೇತೃತ್ವದಲ್ಲಿ ನಡೆದ ಸರ್ವ ಸದಸ್ಯರ ಸಭೆಯಲ್ಲಿ ಲೆಕ್ಕಪತ್ರಗಳನ್ನು ಮಂಡಿಸಿ ಅನುಮೋದನೆ ಪಡೆಯಲಾಯಿತು. ಸಭೆಯಲ್ಲಿ ಮಾತನಾಡಿದ ಡಾಕ್ಟರ್ ಎಂಕೆ ರಂಗಧಾಮ ಶೆಟ್ಟಿ ಮತ್ತು ಡಿಆರ್ ವಿಜಯಸಾರಥಿ, ಬ್ಯಾಂಕ್ ಇತ್ತೀಚೆಗೆ ಸುವರ್ಣ ಮಹೋತ್ಸವ ಆಚರಿಸಿಕೊಂಡಿದ್ದು, ಕಳೆದ 2020-21ರಲ್ಲಿ ಬ್ಯಾಂಕ್ 22.38 ಲಕ್ಷ ರೂಪಾಯಿ ಲಾಭ ಗಳಿಸಿತ್ತು. ಈ ಬಾರಿ ಲಾಭದ ಪ್ರಮಾಣದಲ್ಲಿ ಗಣನೀಯ ಏರಿಕೆಯಾಗಿದೆ. ಶಾಸನಬದ್ಧ ಲೆಕ್ಕ ಪರಿಶೋಧನೆಯಲ್ಲಿ ಬ್ಯಾಂಕನ್ನು ಎ ವಿಭಾಗದಲ್ಲಿ ವರ್ಗೀಕರಿಸಿದ್ದು, ನಿವ್ವಳ ಎನ್ಪಿಎ ಶೇಕಡ 6ರ ಒಳಗೆ ಇರಬೇಕೆಂಬ ನಿಯಮ ಇದೆ. ಆದರೆ ನಮ್ಮ ಬ್ಯಾಂಕ್ನ ನಿವ್ವಳ ಎನ್ಪಿಎ 3ರ ಮಿತಿಯಲ್ಲಿದ್ದು, ಇದು ಮಹತ್ವದ ಸಾಧನೆ ಎಂದರು. ಬ್ಯಾಂಕ್ ಈಗಾಗಲೇ 2 ಶಾಖೆಗಳಲ್ಲಿ ಸ್ವಂತ ಕಟ್ಟಡ ಹೊಂದಿದ್ದು, ಬರುವ ದಿನಗಳಲ್ಲಿ ಮತ್ತೆ 2 ಶಾಖೆಗಳಲ್ಲಿ ಸ್ವಂತ ಕಟ್ಟಡ ನಿರ್ಮಿಸುವ ಗುರಿ ಇದೆ. ನಿವ್ವಳ ಎನ್ಪಿಎ ಪ್ರಮಾಣವನ್ನು ಶೂನ್ಯಕ್ಕೆ ಇಳಿಸುವ ಗುರಿ ಹೊಂದಿದ್ದೇವೆ. ಮೊಬೈಲ್ ಬ್ಯಾಂಕಿಂಗ್ ಸೇವೆ ಜೊತೆಗೆ ಬ್ಯಾಂಕಿನ ಸಿಬ್ಬಂದಿಗೆ ಸ್ವಯಂ ನಿವೃತ್ತಿ ಯೋಜನೆ ಜಾರಿಗೊಳಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು. ಅವಕಾಶಗಳು ಕಲ್ಪಿಸಿದ ನಂತರ 8.83 ಕೋಟಿ ರು ನಿವ್ವಳ ಲಾಭ, ಸದಸ್ಯರಿಗೆ ವೈದ್ಯಕೀಯ ಸಹಾಯಧನ 10,000 ರು ನೀಡುತ್ತಿದ್ದು, 1 ಲಕ್ಷ ರೂಪಾಯಿವರೆಗೆ ಅಪಘಾತ ವಿಮೆ, 10,000 ಮರಣೋತ್ತರ ಸಹಾಯಧನ, ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಜಾರಿಗೊಳಿಸಲಾಗಿದೆ ಎಂದು ಬ್ಯಾಂಕ್ ಉಪಾಧ್ಯಕ್ಷರಾದ ಡಿಆರ್ ವಿಜಯಸಾರಥಿ ಅವರು ತಿಳಿಸಿದರು. ಬ್ಯಾಂಕ್ ಉಪಾಧ್ಯಕ್ಷರಾದ ಡಿಆರ್ ವಿಜಯಸಾರಥಿ, ನಿರ್ದೇಶಕರಾದ CL Venkatachalapathi, P Rudramurthy, Satyamurthy, Nanjegowda, MK Suresh Babu, Mahalakshmi, Annapurnamma, Jayalakshmi J Thotagere, doctor Ravindra PK, Ravi K ಮತ್ತು ಎಚ್ ಮಾರುತಿ ಮತ್ತು ಪ್ರಧಾನ ವ್ಯವಸ್ಥಾಪಕರು ಕೆಎನ್ ಕೃಷ್ಣಯ್ಯ ಶೆಟ್ಟಿ, ಪೂರ್ಣ ಪ್ರಮಾಣದ ಸಲಹೆಗಾರರಾದ ಬಿಆರ್ ನಾಗರಾಜ್ ಅವರು ಉಪಸ್ಥಿತರಿದ್ದರು.
55 ವರ್ಷ ಆಯಿತು. ಭಾಳ ಚೆನ್ನಾಗಿದೆ. ಒಳ್ಳೆ ಡಿವಿಡೆಂಡ್ ಕೊಡ್ತೀವಿ, ಮೆಂಬರ್ಸ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತೀವಿ. ಇದರಿಂದ ಬೇಡ ಅಂದ್ರೂ ಮೆಂಬರ್ಸ್ ಬರ್ತಾರೆ. ಒಳ್ಳೆ ಡಿವಿಡೆಂಡು, ಒಳ್ಳೆ ಇದೆ, ರಿಕವರಿನೂ ಭಾಳ ಚೆನ್ನಾಗಿದೆ. ಬೇಡ ಅಂದ್ರೂ ಡೆಪಾಸಿಟ್ ಬೇಡ ಅಂದ್ರೂ ಕ್ಯೂನಲ್ಲಿ ಬಂದು ಕೊಡ್ತಿದ್ದಾರೆ. ಆದರೆ ಆ ಡೆಪಾಸಿಟ್ನ ನಾವು ಈ ಲೋನಬಲ್ ಫಂಡ್ಸ್ನಲ್ಲಿ ಕೊಡಬೇಕು ಅಂದರೆ ಲೋನ್ಸ್ ಬರೋಲ್ಲ, ಡೆಪಾಸಿಟ್ ಎಷ್ಟು ಬೇಕಾದರೂ ಬರುತ್ತೆ.
35,000 ಜನ ಮೆಂಬರ್ಸ್ ಇದ್ದಾರೆ. ರಿಸರ್ವ್ ಬ್ಯಾಂಕ್ ಇದ್ರ ಪ್ರಕಾರ ಏನೇನಿದೆ, ಕೆಲವರೆಲ್ಲ ಕೆಲವು ಮಾತ್ರ ಕೊಡ್ತಾರೆ, ನಾವು ಅವ್ರದ್ದು A to Z ಏನೇನಿದೆ ಎಲ್ಲನೂ ಕೊಡ್ತೀವಿ. ಅದೇ ರೀತಿ ನಮ್ಮ ಮೆಂಬರ್ಸ್ ಸಾಲ ತೊಗೊಂಡ್ರು ಕರೆಕ್ಟಾಗಿ ಕಟ್ತಾರೆ. ಒಳ್ಳೆ ಡಿವಿಡೆಂಡು ಮೆಂಬರ್ಸಿಗೆ ಕೊಡ್ತೀವಿ.
54ನೇ ವರ್ಷದ ಈ ಸಮಾರಂಭವನ್ನು ನಡೆಸ್ತಾ ಇದ್ದೀವಿ. ವಾರ್ಷಿಕೋತ್ಸವ ಅಂತ ಹೇಳ್ತೀವಿ. ಈ ಮಹಾಸಭೆಯಲ್ಲಿ ಈ ವರ್ಷದಲ್ಲಿ ನಡೆದಿರುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ಅನುಮೋದನೆಯನ್ನು ಪಡೆಯುವುದು ಈ ಒಂದು ರೂಲ್ ಇರೋದರಿಂದ ಪ್ರತಿ ವರ್ಷ ಸೆಪ್ಟೆಂಬರ್ 30th ಒಳಗಡೆ ಮಹಾಸಭೆಯನ್ನು ನಡೆಸಬೇಕು ಅನ್ನೋ ಒಂದು ಕಾನೂನು ಇರೋದರಿಂದ ಆ ಕಾನೂನು ಪ್ರಕಾರವಾಗಿ ನಡೆಸ್ತಾ ಇದ್ದೀವಿ. ಹಾಗೆ ಈ ವರ್ಷದ ಸಂಭ್ರಮ ಏನು ಹೇಳಬೇಕು ಅಂದರೆ, ಈ ವರ್ಷದಲ್ಲೇ ಈ ಸಂಸ್ಥೆ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನನ್ನು ಮಾಡಿದೆ. ಹಾಗೆ ಈ ಸಂಸ್ಥೆ ಇದು ಎರಡನೇ ಸಮಾರಂಭ ಏರ್ಪಾಟು ಮಾಡಿದ್ದೀವಿ. ಈ ಸಂಸ್ಥೆ ಹೇಗಿದೆ ಅಂತಂದರೆ, ಜನಗಳಿಗೋಸ್ಕರ, ಸಹಕಾರಿ ಬಂಧುಗಳಿಗೋಸ್ಕರ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಈ ಸಹಕಾರ ಕ್ಷೇತ್ರದಲ್ಲೇ ಉನ್ನತ ಮಟ್ಟಕ್ಕೆ ತಗೊಂಡೋಗೋ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಸಹಕಾರ ಸಂಘ ನಡೀತಾ ಇದೆ. ಇದರಲ್ಲಿ 35,000 ಜನ ಮೆಂಬರ್ಸ್ ಇದ್ದಾರೆ. ಆ ಮೆಂಬರ್ಸ್ಗೂ ಸಹ ಸಾಕಷ್ಟು ಯೋಜನೆಗಳನ್ನು ಮಾಡ್ಕೊಂಡಿದ್ದೀವಿ. ಒಂದು ಯಾವುದೇ ಸಹಕಾರಿ ಬ್ಯಾಂಕು ಬೆಳಿಬೇಕು ಅಂತಂದರೆ ಸಹಕಾರ ಬ್ಯಾಂಕಿನಲ್ಲಿ ಡೆಪಾಸಿಟ್ ಇರೋರು ಆಸ್ತಿವಂತರು, ಹಾಗೆ ಲೋನ್ ತಗೊಂಡು ಸರಿಯಾಗಿ ಕಟ್ಟೋರು ಸಹ ಆ ಒಂದು ಸಹಕಾರಿ ಬ್ಯಾಂಕಿನ ಆಸ್ತಿವಂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಈ ಸಹಕಾರಿ ಕ್ಷೇತ್ರ ಬೆಳೆದಿದ್ದೇ ಒಂದು ಒಡಂಬಡಿಕೆಯಿಂದ ನಡೆದು ನಾಲ್ಕಾರು ಜನ ಸೇರಿ ಅವರಲ್ಲಿರೋ ದುಡ್ಡನ್ನು ಹಾಕಿ ಒಂದು ಸಂಸ್ಥೆ ನಡೆಸಿರೋದಕ್ಕೆ ಇದಕ್ಕೆ ಸಹಕಾರ ಕ್ಷೇತ್ರ ಅಂತ ಹೇಳಿ ಕರೀತಾ ಇರೋದು. ಈ ಸಹಕಾರ ಕ್ಷೇತ್ರ ಬೆಳಿಬೇಕು ಅಂತಂದರೆ ಹೇಗೆ ಜನ ಆ ಸಂಸ್ಥೆ ಮೇಲೆ ಇಡೋ ನಂಬಿಕೆ, ಆ ಸಹಕಾರ ಸಂಘದಲ್ಲಿರುವಂಥ ಪದಾಧಿಕಾರಿಗಳು ಆ ನಂಬಿಕೆಯನ್ನು ಉಳಿಸ್ಕೊಂಡು ಆ ಸಂಸ್ಥೆಯನ್ನು ಉಳಿಸ್ಕೊಂಡು ಹೋಗಿ ಬೆಳೆಸ್ತಾರೆ. ಯಾಕೆಂತಂದರೆ 55 ವರ್ಷದ ಹಿಂದೆ ಸ್ಥಾಪನೆ ಮಾಡಿರುವಂಥ ಈ ರಂಗಧಾಮ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಂಸ್ಥೆ ಇವತ್ತು ಒಬ್ಬರು ಹುಟ್ಟಾಕ್ಬೋದು, ಅದನ್ನು ಉಳಿಸಿ ಬೆಳೆಸೋಕ್ಕೆ ಸಾಕಷ್ಟು ಜನ ಅದಕ್ಕೆ ಬೇಕು. ಈ ಸಹಕಾರ ಸಂಸ್ಥೆ ವ್ಯವಸ್ಥೆ ಆ ಥರ ಇದೆ. ಅದೇ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನು ನಾವು ಈ ಸಂಸ್ಥೆ ಈ ಒಂದು ಬೋರ್ಡ್ ಬಂದು ಇವತ್ತಿಗೆ ಹೆಚ್ಚು ಕಡಿಮೆ 4.75 ವರ್ಷ ಆಗಿದೆ. ಈ 4.75 ವರ್ಷದಲ್ಲಿ ನಾವು 2 ವರ್ಷ ಕೋವಿಡ್ನಿಂದ ಸಾಕಷ್ಟು ತೊಂದರೆಯನ್ನು ಪಟ್ವಿ. ಈವನ್ ಕೋವಿಡನ್ನು ಒಂದು ಹೊರಗಡೆ ಬಂದ ಮೇಲೂ ಸಹ ನಮ್ಮ ಸಂಸ್ಥೆ ಬೆಳೀತಾ ಬಂತು. ಕೇವಲ 2 ವರ್ಷದಲ್ಲಿ ನಾವು ಈ ವರ್ಷ 8 ಕೋಟಿ ರೂಪಾಯಿಯನ್ನ ಲಾಭವನ್ನು ಮಾಡಿದ್ದೀವಿ. 3%ನ್ನು ಡಿವಿಡೆಂಟನ್ನು ಡಿಕ್ಲೇರ್ ಮಾಡಿದ್ದೀವಿ. ಗೋಲ್ಡನ್ 5% ಡಿವಿಡೆಂಟ್ನ ಕೊಡ್ತಾ ಇದ್ದೀವಿ. 3% NPAನ ಡಿಕ್ಲೇರ್ ಮಾಡಿದ್ದೀವಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ಸದಸ್ಯರು ಹಾಗೂ ಅದಕ್ಕೆ ರಾತ್ರಿ ಹಗಲು ದುಡಿದಂಥ ನಮ್ಮ ಒಂದು ಸಂಸ್ಥೆಯ ನಮ್ಮ ಸ್ಟಾಫ್ ಇದಾರಲ್ಲ, ಅವರ ಒಂದು ತ್ಯಾಗ ಭಾವನೆ ಕೂಡ ನಾವು ಇಲ್ಲಿ ಗಣನೆ ತಗೋಬೇಕು. ಈ ಸಂಸ್ಥೆ ಇನ್ನೂ ಬೆಳಿಬೇಕು, ಇನ್ನೂ ನಮ್ಗೆ ಯೋಜನೆಗಳು ಸಾಕಷ್ಟಿದೆ. ಸ್ವಂತ ಬಿಲ್ಡಿಂಗನ್ನು ಮಾಡಬೇಕು, ಸ್ವಂತ ಬಿಲ್ಡಿಂಗ್ಗಳಿಂದ ಆ ಸಂಸ್ಥೆ ಸದೃಢವಾಗಿ ಎಷ್ಟು ವರ್ಷ ಆದರೂ ನಡಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ.